ಖಾಸಗಿ ಶಾಲಾ ವಾಹನ ಡ್ರೈವರ್ಗಳಿಗೆ ಪೊಲೀಸರು ಇವತ್ತು ಬೆಳ್ಳಂಬೆಳಗ್ಗೆ ಬಿಸಿಯನ್ನ ಮುಟ್ಟಿಸಿದ್ದಾರೆ. ಹೌದು, ಅಂದ್ರೆ ಮದ್ಯಪಾನವನ್ನ ಮಾಡಿ ಖಾಸಗಿ ಶಾಲಾ ವಾಹನವನ್ನ ಓಡಿಸಿ ಒಂದಷ್ಟು ಅವಾಂತರಗಳಾಗ್ತಿತ್ತು. ಅಂದ್ರೆ ಆ, ಮಕ್ಕಳಿರುವಂತಹ ಆ, ವಾಹನಗಳಲ್ಲಿ, ಸ್ಕೂಲ್ ಬಸ್ನಲ್ಲಿ ಒಂದಷ್ಟು ಸಮಸ್ಯೆಗಳು ಕೇಳಿ ಬರ್ತಾ ಇತ್ತು. ಅಂದ್ರೆ ಪೋಷಕರು ಮತ್ತೆ ವಿದ್ಯಾರ್ಥಿಗಳು ಕೂಡ ಕಂಪ್ಲೇಂಟ್ ಅನ್ನ ಹೇಳ್ತಾ ಇದ್ರು. ಅಂದ್ರೆ ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ, ಡ್ರೈವರ್ಗಳು ಸರಿಯಾಗಿ ಗಾಡಿ ಓಡಿಸಲ್ಲ, ಡ್ರಿಂಕ್ಸ್ ಮಾಡ್ತಾರೆ, ಇದರಿಂದಾಗಿ ಒಂದಷ್ಟು ಅಪಘಾತಗಳಾಗತ್ತೆ ಅನ್ನುವಂತಹ ಆ, ದೂರುಗಳು ಕೂಡ ಕೇಳಿ ಬಂದಿತ್ತು. ಆದ್ರೆ ಇವತ್ತು ಬೆಳ್ಳಂ ಬೆಳಗ್ಗೆ ಆರ್ ಟಿ ಒ ಅಧಿಕಾರಿಗಳು, ಪೊಲೀಸರು ಇವತ್ತು ಕಾರ್ಯಾಚರಣೆ ಮಾಡಿರುವಂಥದ್ದು. ಸುಮಾರು ಸಾವಿರದ ಮುನ್ನೂರ ಮೂರಕ್ಕೂ ಹೆಚ್ಚು ಖಾಸಗಿ ಆ, ವಾಹನಗಳನ್ನ ತಪಾಸಣೆ, ಅಂದ್ರೆ ಡ್ರೈವರ್ಗಳು ಮದ್ಯಪಾನ ಮಾಡಿದಾರಾ ಇಲ್ವಾ, ಮದ್ಯಪಾನ ಮಾಡಿ ಓಡಿಸಿದ್ರೆ ಅವರಿಗೆ ಆ, ಏನೋ ಕ್ರಮವನ್ನು, ಕಾನೂನು ಕ್ರಮವನ್ನು ಕೂಡ ಆ, ಮಾಡಿರುವಂಥದ್ದು. ಅಂದ್ರೆ ಸಾವಿರದ ಮುನ್ನೂರ ಮೂರು ಆ, ವಾಹನಗಳನ್ನ ಆ, ಡ್ರೈವರ್ಗಳನ್ನ ತಪಾಸಣೆ ಮಾಡಿದ ಪೈಕಿ ಸುಮಾರು ಇಪ್ಪತ್ತು ಆ, ಡ್ರೈವರ್ಗಳನ್ನ ಅಮಾನತು, ಅಂದ್ರೆ ಡಿ ಎಲ್ ಅನ್ನು ಕೂಡ ಕ್ಯಾನ್ಸಲ್ ಮಾಡಿರುವಂಥದ್ದು, ಅವರ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಂಡಿರುವಂಥದ್ದು. ಬಹಳ ಮುಖ್ಯವಾಗಿ ಪೋಷಕರು ಇದರಲ್ಲಿ ನಿಗಾ ವಹಿಸಬೇಕು, ಪೋಷಕರ ಜವಾಬ್ದಾರಿನೂ ಕೂಡ ಇರುತ್ತೆ. ಅಂದ್ರೆ ಆ, ಅಂದ್ರೆ ಖಾಸಗಿ ಆ, ಶಾಲೆಯ ಒಂದು ವಾಹನಗಳಿಗೆ ಅಂದ್ರೆ ಆ, ಬಿಟ್ಟು ಬರ್ಲಿಕ್ಕೆ ಆಗಲ್ಲ ಅನ್ನುವಂಥ ಕಾರಣಕ್ಕಾಗಿ ಈಗಾಗಲೇ ಏನು ಒಂದಷ್ಟು ವಾಹನಗಳಿರುವಂಥದ್ದು, ಅದರಲ್ಲಿ ಚಾಲಕರು ಸರಿಯಾಗಿ ಕೆಲಸ ಮಾಡದಿರುವಂಥದ್ದು, ಅಂದ್ರೆ ಕುಡಿದು ಮದ್ಯಪಾನವನ್ನ ಮಾಡಿ ಆ, ಗಾಡಿಯನ್ನು ಓಡಿಸುವಂಥ ಸಂದರ್ಭದಲ್ಲಿ ಮಕ್ಕಳಿರ್ತಾರೆ, ಯಾವುದೇ ರೀತಿ ಸೇಫ್ಟಿ ಇರಲ್ಲ ಅನ್ನುವಂತಹ ಕಾರಣಕ್ಕಾಗಿ. ಹೀಗಾಗಿ ಬೆಂಗಳೂರಿನಲ್ಲಿ ಟ್ರಾಫಿಕ್ ಪೊಲೀಸರು ಇವತ್ತು ಮಹತ್ತರವಾದಂತಹ ಆ, ಕಾರ್ಯವನ್ನು ಮಾಡಿರುವಂಥದ್ದು. ಅದರಲ್ಲೂ ಬಹಳ ಮುಖ್ಯವಾಗಿ ಇಪ್ಪತ್ತು ಜನ ಖಾಸಗಿ ಶಾಲಾ ಆ, ವಾಹನದ ಚಾಲಕರನ್ನ ಚಾಲಕರ ವಿರುದ್ಧ ಕ್ರಮವನ್ನು ಕೈಗೊಂಡಿರುವಂಥದ್ದು. ಅವರ ಡಿ ಎಲ್ ಅನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ, ಅವರನ್ನು ಕೂಡ ಅಂದ್ರೆ ಆ ಕೆಲಸದಿಂದನೂ ಕೂಡ ಅಮಾನತು ಮಾಡೋ ರೀತಿಯಲ್ಲಿ ಮಾಡಿದ್ದಾರೆ. ಇದು ಒಳ್ಳೆಯ ಮಹತ್ತರವಾದಂತಹ ಕೆಲಸ. ಮೊದಲೇ ಹೇಳಿ ಕೇಳಿ ಡ್ರಿಂಕ್ಸ್ ಅನ್ನ ಮಾಡಿ, ಅಂದ್ರೆ ಮದ್ಯಪಾನವನ್ನ ಮಾಡಿ ವಾಹನವನ್ನ ಚಲಾಯಿಸುವಾಗಿಲ್ಲ. ಅದರಲ್ಲೂ ಏನು ಆ ಮಕ್ಕಳು ಇರುವಂತಹ ಒಂದು ಈ ಒಂದು ಆ, ಖಾಸಗಿ ಶಾಲಾ ವಾಹನದ ಒಂದು ಚಾಲಕರು ಈ ರೀತಿಯಾದಂತಹ ತಪ್ಪುಗಳನ್ನು ಮಾಡಿದ್ರೆ ಎಲ್ಲಿರುತ್ತೆ ಸೇಫ್ಟಿ ಅನ್ನುವಂತಹ ವಿಚಾರವನ್ನು ಕೈಗೊಂಡಂತಹ ಪೊಲೀಸ್ ಅಧಿಕಾರಿಗಳು ಮಹತ್ತರವಾದಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ.